ನಮಸ್ತೆ friends, Farm Experience with Praveen YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಈ ಎಪಿಸೋಡಿನಲ್ಲಿ ನಾವು ಒಂದು ಹೊಸ ಅನುಭವದ ಬಗ್ಗೆ ತಿಳಿದುಕೊಳ್ಳುವ. ಹನಿ ನೀರಾವರಿ ಅಂದರೆ Drip irrigation ಅಳವಡಿಸಿರುವ ರೈತರಿಗೆ ಮಳೆಗಾಲ ಶುರುವಾದ ತಕ್ಷಣ Lateral pipe ರೋಲ್ ಮಾಡುವ ಒಂದು ಹೊಸ ವಿಧಾನದ ಬಗ್ಗೆ ತಿಳಿದುಕೊಳ್ಳುವ. ಸಾಧಾರಣವಾಗಿ ಹನಿ ನೀರಾವರಿ ಅಂದರೆ Drip irrigation ಅಳವಡಿಸಿರುವ ತೋಟದಲ್ಲಿ ಲ್ಯಾಟ್ರಲ್ ಪೈಪನ್ನು ಸಬ್ಲೈನ್ಗಳನ್ನು ಹಾಕಿ ಸಾಧಾರಣ ಒಂದು 10ರಿಂದ 15 ಮರಕ್ಕೆ ಹಾಕಿರ್ತಾರೆ ಒಂದು ಲೈನ್ ಲ್ಯಾಟ್ರಲ್ ಪೈಪನ್ನು. ನನ್ನ ತೋಟದಲ್ಲಿ ಎಂತಾಗಿದೆ, ಕಾಸ್ಟ್ ಆಫ್ ಇನ್ಸ್ಟಾಲೇಷನ್ ಅಂದರೆ Drip ಲೈನನ್ನು ಇನ್ಸ್ಟಾಲೇಷನ್ ಕಾಸ್ಟನ್ನು ಕಡಿಮೆ ಮಾಡುವ ಸಲುವಾಗಿ ಹಾಗೂ ವಾಟರ್ ಪಂಪಿಂಗ್ ಕೆಪಾಸಿಟಿ ಚೆನ್ನಾಗಿದ್ದ ಕಾರಣ ನಾನೆಂತ ಮಾಡಿದ್ದೆ, ಸಾಧಾರಣ 30 ಮರಕ್ಕೆ ಒಂದು ಲೈನ್ ಹೋಗುವಾಗೆ ಪ್ಲ್ಯಾನ್ ಮಾಡಿದೆ. ತೋಟದ ಮಧ್ಯೆಯಲ್ಲಿ ಸಬ್ ಲೈನನ್ನು ತಂದು ಆಚೆ ಒಂದು 30 ಮರ, ಈಚೆ ಸೈಡ್ ಒಂದು 30 ಮರ. ಸೊ ಹಾಗೆಂತಾಯಿತು, ಲ್ಯಾಟ್ರಲ್ ಪೈಪ್ ಇಂಡಿವಿಜುವಲ್ ರೋಲ್ನ ಲೆಂತ್ ತುಂಬ ಉದ್ದ ಆಯಿತು. ಸೊ ಪ್ರತಿ ವರ್ಷ ಮಳೆಗಾಲದಲ್ಲಿ ಈ ಲ್ಯಾಟ್ರಲ್ ಪೈಪನ್ನು ರೋಲ್ ಮಾಡಿ ಇಡುವ ಒಂದು ಅಭ್ಯಾಸ ನಾನು ಇಟ್ಕೊಂಡಿದ್ದೇನೆ. ಸಾಧಾರಣವಾಗಿ ಲ್ಯಾಟ್ರಲ್ ಪೈಪನ್ನು ರೋಲ್ ಮಾಡೋದು ಬೇಡ ಅಂತ ಕಂಪನಿಯವರು ಹೇಳ್ತಾರೆ, ಎಂಥ ತೊಂದರೆ ಆಗುವುದಿಲ್ಲ. ಲ್ಯಾಟ್ರಲ್ ಪೈಪಿಗೆ ಆಗಲಿ ಡ್ರಿಪ್ಪರಿಗೆ ಆಗಲಿ ನಾವು ಮಣ್ಣಲ್ಲೇ ಇಟ್ಟಿರುವ ಕಾರಣ ಯಾವುದೇ ರೀತಿಯ ತೊಂದರೆ ಆಗುವುದಿಲ್ಲ. ಆದರೆ ನನ್ನ ತೋಟದಲ್ಲಿ ಎಂಥ ತೊಂದರೆ ಅಂದರೆ ಮುಳ್ಳು ಹಂದಿ ಮತ್ತು ನಮ್ಮ ಈ ವೈಲ್ಡ್ ಬೋರ್, ಕಾಡು ಹಂದಿ ಅಂತೇವೆಲ್ಲ, ಅದು ಮಳೆಗಾಲದಲ್ಲಿ ಎಂತ ಮಾಡ್ತದೆ, ಬಂದು ಲ್ಯಾಟ್ರಲ್ ಪೈಪನ್ನು ಕಚ್ಚಿ ಹೊಟ್ಟೆ ಮಾಡ್ತದೆ ಒಂದನೇದಾಗಿ. ಎರಡನೇದಾಗಿ ಇನ್ನೊಂದು ತೊಂದರೆ ಎಂತ ಅಂದರೆ, ಈ ಮಳೆ ಯಥೇಚ್ಛವಾಗಿ ಬರುವ ಕಾರಣ ಲ್ಯಾಟ್ರಲ್ ಪೈಪ್ಗಳು ಎಂತ ಆಗ್ತದೆ, ಮಣ್ಣಿನ ಅಡಿ ಹೋಗಿ ಸೇರ್ಕೊಳ್ತದೆ. ಬನ್ನಿ ಇಲ್ಲಿ ನೋಡಿ ಕಾಣ್ಬೋದು, ಲ್ಯಾಟ್ರಲ್ ಪೈಪ್ ಅಂತ ಆಗ್ತದೆ, ಮಣ್ಣಿನ ಅಡಿಯಲ್ಲಿ ಮಳೆ ಬಂದು ಅದರ ಮೇಲೆ ಮಳೆ ನೀರು ಹರಿದು ಮಣ್ಣಿನ ಅಡಿಯಲ್ಲಿ ಹೋಗಿ ಲ್ಯಾಟ್ರಲ್ ಪೈಪ್ ಸೇರ್ಕೊಳ್ತದೆ. ಒಂದು ವೇಳೆ ಈ ಥರ ಡ್ರಿಪ್ ಕ್ಯಾಪ್, ಇದು ನಾನು ಡ್ರಿಪ್ ಕ್ಯಾಪ್ ಹಾಕಿದ್ದೇನೆ, ಡ್ರಿಪ್ ಕ್ಯಾಪ್ ಹಾಕಿಲ್ಲ ಅಂದರೂ ಕೂಡ ಅಲ್ಲಿ ಹೋಗಿ ಮಣ್ಣು ನಿಂತು ಸ್ಲೋಲಿ ಗ್ರ್ಯಾಜುವಲಿ ಆ ಡ್ರಿಪ್ಪರ್ ಬ್ಲಾಕ್ ಆಗುವ ಚಾನ್ಸಸ್ ಇರ್ತದೆ. ಇಲ್ಲಿ ನೋಡಿ, ಇಲ್ಲಿ ಕಾಣ್ಬೋದು, ಇದು ಮಣ್ಣು ಅಡಿಯಲ್ಲಿತ್ತು, ನನಗೆ ಎತ್ತಿ ತೆಗೆದದ್ದು. ಈ ಥರ ಆಗುವ ಚಾನ್ಸಸ್ ಇರ್ತದೆ. ಈ ಥರ ಪ್ರಾಬ್ಲಮ್ಸು ಮತ್ತು ಲ್ಯಾಟ್ರಲ್ ಪೈಪನ್ನು ಡ್ಯಾಮೇಜ್ ಮಾಡಿ ಮುಳ್ಳು ಹಂದಿಗಳಾಗಿರ್ಬೋದು, ಕಾಡು ಹಂದಿಗಳಾಗಿರ್ಬೋದು, ಲ್ಯಾಟ್ರಲ್ ಪೈಪನ್ನು ಕಚ್ಚಿ ಡ್ಯಾಮೇಜ್ ಮಾಡುವ ಪ್ರಾಬ್ಲಮ್ಸು, ಈ ಎರಡು ಮೇಜರ್ ಪ್ರಾಬ್ಲಮ್ ಇರ್ತದೆ. ಇನ್ನೊಂದೆಂತ ಅಂದರೆ, ನಮ್ಮ ತೋಟದಲ್ಲಿ ಬ್ರಷ್ ಕಟ್ಟರಿಗೆ ರೋಪ್ ಹಾಕಿ ನಾವು ಉಪಯೋಗ ಮಾಡುವಾಗ ಎಂಥ ತೊಂದರೆ ಆಗೋದಿಲ್ಲ. ಅದೇ ಬ್ಲೇಡ್ ಹಾಕಿದರೆ ದೊಡ್ಡ ದೊಡ್ಡ ಹುಲ್ಲುಗಳಿತ್ತು, ಹುಲ್ಲಿನ ಪ್ರಮಾಣ ಜಾಸ್ತಿ ಇತ್ತು ಅಂದಾಗ ನಾವು ಕಾಂಟ್ರಾಕ್ಟ್ ಬೇಸಸ್ಸಲ್ಲಿ ಈ ಹುಲ್ಲು ತೆಗೆಯೋರನ್ನ ಕರಿತೇವಲ್ವ, ಬ್ಲೇಡ್ ಹಾಕಿದಾಗ ಎಂತ ಆಗ್ತದೆ, ಆ ಬ್ಲೇಡ್ ಲ್ಯಾಟ್ರಲ್ ಪೈಪನ್ನು ಕಟ್ ಮಾಡುವ ಚಾನ್ಸಸ್ ಇರ್ತದೆ ಅಥವಾ ಡ್ರಿಪ್ಪರ್ ಡ್ಯಾಮೇಜ್ ಆಗುವ ಚಾನ್ಸಸ್ ಇರ್ತದೆ. ಇಂಥದ್ನೆಲ್ಲ ಅವಾಯ್ಡ್ ಮಾಡಲಿಕ್ಕೋಸ್ಕರ ನಾನು ಪ್ರತಿ ವರ್ಷ ಲ್ಯಾಟ್ರಲ್ ಪೈಪನ್ನು ರೋಲ್ ಮಾಡಿ ಇಡುವ ಒಂದು ಅಭ್ಯಾಸವನ್ನು ಇಟ್ಕೊಂಡಿದ್ದೇನೆ. ಸಾಧಾರಣವಾಗಿ ಜೂನ್ ಮೊದಲ ವಾರದಲ್ಲಿ 1-2 ಮಳೆ ಶುರುವಾದ ತಕ್ಷಣವೇ ನಾನು ಇಮಿಡಿಯೇಟಾಗಿ ರೋಲ್ ಮಾಡಿ ಇಡ್ತೇನೆ. ಈ ವರ್ಷ ಎಂತಾಯಿತು ಅಂದರೆ ನಿಮಗೆಲ್ಲ ಗೊತ್ತೇ ಇದೆ, ಜೂನಲ್ಲಿ ಹೆವಿ ಮಳೆ ಬಂತು.
ನಮಗೆ ಆ ಕೆಲಸ ಮಾಡಲಿಕ್ಕೆ ಟೈಮೇ ಸಿಗಲಿಲ್ಲ. ಸೊ ಇದೀಗ ಆಗಸ್ಟ್ ಬಂತು, ಈ ತಿಂಗಳಲ್ಲಿ ನನಗೆ ಟೈಮ್ ಸಿಕ್ತು. ಆ್ಯಕ್ಚುಲಿ ಈ ವರ್ಷ ನಾನು ರೋಲ್ ಮಾಡಿ ಇಡಬಾರ್ದು ಅಂತಿದ್ದೆ, ಆದರೆ ನನ್ನ ತೋಟದಲ್ಲಿ ಉಜಿರೆ ಕಣಿ ಇರಲಿಲ್ಲ. ಅದರಿಂದಾಗಿ ಕಾಳುಮೆಣಸು ಬಳ್ಳಿಗೆ ಸ್ವಲ್ಪ ತೊಂದರೆ ಆಗಲಿಕ್ಕೆ ಸ್ಟಾರ್ಟ್ ಆಯಿತು. ಸೊ ಇನ್ನು ಹಿತಾಚಿ ಅಂತ ತರಿಸಿ ಉಜಿರೆ ಕಣಿ ಮಾಡಬೇಕು ಅನ್ನೋ ಯೋಚನೆಯಲ್ಲಿ ಇದ್ದೆ. ಆ ಉಜಿರೆ ಕಣಿ ಮಾಡಬೇಕಿದ್ದರೆ ಲ್ಯಾಟ್ರಲ್ ಪೈಪ್ ರೋಲ್ ಮಾಡಲೇಬೇಕು. ಅದಕ್ಕೆ ನಾನು ಈಗ ಲ್ಯಾಟ್ರಲ್ ಪೈಪ್ ರೋಲ್ ಮಾಡಲಿಕ್ಕೆ ಪ್ಲ್ಯಾನ್ ಮಾಡಿಕೊಂಡೆ. ಸೊ ಈ ಜಾಗ ನಾನು ತಗೊಂಡು ಸಾಧಾರಣ ಈಗ 4 ವರ್ಷ ಆಯಿತು. ಮೊದಲ ವರ್ಷ ನಾನು ಮತ್ತು ನನ್ನ ಕೆಲಸದ ಹುಡುಗ ನಾವೆಂತ ಮಾಡ್ತಾ ಇದ್ವಿ, ಲ್ಯಾಟ್ರಲ್ ಪೈಪನ್ನು ಕೈಯಲ್ಲಿ ರೋಲ್ ಮಾಡ್ತಾ ಇದ್ವಿ. ಸಾಧಾರಣವಾಗಿ ನೀವು ನೋಡ್ಬೋದು ಬಂಡಲ್ಲು ಸಣ್ಣ ಲೈಟ್ ಲ್ಯಾಟ್ರಲ್ ಪೈಪ್ ರೋಲು ಅಂದರೆ ಕೈಯಲ್ಲಿ ಸುಲಭದಲ್ಲಿ ಮಾಡ್ಬೋದು, 10 ಮರ 15 ಮರ ಇದ್ದರೆ. ಅದೇ ಎಂತ ಆಗ್ತದೆ, ದೊಡ್ಡ ಲ್ಯಾಟ್ರಲ್ ಬಂಡಲ್ ಆದರೆ 30 ಮರಕ್ಕೆ ಬಂಡಲ್ ಆದರೆ ಕೈಯಲ್ಲಿ ರೋಲ್ ಮಾಡ್ತಾ ಹೋಗುವಾಗ ಭಾರ ಆಗ್ತದೆ. ಪ್ಲಸ್ ಇದು ರೋಲು ನೀಟಾಗಿ ರೋಲ್ ಆಗೋದಿಲ್ಲ, ನಮಗೆ ಕಷ್ಟ ಆಗ್ತದೆ. ಇದರೊಳಗಡೆ ನೀರು ತುಂಬಿಕೊಂಡಿರ್ತದೆ, ನೀರು ಹೊರಗಡೆ ಚೆಲ್ತಾ ಇರ್ತದೆ, ಮತ್ತು ಹೀಗೆ ಕೈಯಲ್ಲಿ ರೋಲ್ ಮಾಡುವಾಗ ಕಷ್ಟ ಆಗ್ತದೆ ಲಾಂಗ್ ಇದನ್ನು. ಸೊ ಮೊದಲ ವರ್ಷ ಹೇಗೋ ಮಾಡಿದ್ವಿ. ಎರಡನೇ ವರ್ಷವೂ ನನಗೆ ಪುರ್ಸೊತ್ತಿಲ್ಲದ ಕಾರಣ ನಾವು ಹೊಸ ಯೋಚನೆ ಮಾಡಲಿಕ್ಕೆ ಆಗಲಿಲ್ಲ, ಕೈಯಲ್ಲೇ ರೋಲ್ ಮಾಡ್ತಾ ಇದ್ವಿ. ಈ ಮೊದಲ 2 ವರ್ಷ ಈ ಥರ ಕೈಯಲ್ಲಿ ರೋಲ್ ಮಾಡ್ತಾ ಇದ್ದಾಗ ಎರಡನೇ ವರ್ಷ ನನಗನ್ನಿಸ್ತು ಸಮಥಿಂಗ್ ಹೊಸದೇನಾದರೂ ಮಾಡಬೇಕು ಇದಕ್ಕೆ ಅಂತ. ಸೊ ನನ್ನ ಮೇನ್ ಇಂಟೆನ್ಷನ್ ಇದ್ದಿದ್ದು ಅಂದರೆ ನಾವು ಯಾವಾಗಲೂ ಕೆಲಸವನ್ನು ಲೇಬರ್ ಫ್ರೆಂಡ್ಲಿ ಆಗಿ ಮಾಡಬೇಕು ಮತ್ತು ಫಾರ್ಮರ್ ಫ್ರೆಂಡ್ಲಿ ಆಗಿರಬೇಕು. ನಾವು ಕಂಡುಹಿಡಿಯುವ ಹೊಸ ಹೊಸ ಐಡಿಯಾಗಳಾಗಿರ್ಬೋದು, ಈ ಥರ ಕೆಲಸಗಳನ್ನು ಎಷ್ಟು ಸುಲಭದಲ್ಲಿ ಆಗ್ತದೆ ಅಷ್ಟು ಸುಲಭದಲ್ಲಿ ಮಾಡಬೇಕು. ಸಾಧಾರಣ ಮಾಡಲೇಬಾರ್ದು ಅಂತ ಇದ್ದಿದ್ದು ನನಗೆ ಲ್ಯಾಟ್ರಲ್ ಪೈಪನ್ನು. ಆದರೆ ಎಂತ ಮಾಡೋದು, ಈ ವೈಲ್ಡ್ ಬೋರರ್ ಇದ್ರೆ ಡ್ಯಾಮೇಜ್ ಆಗ್ತದೆ, ಬ್ರಷ್ ಕಟ್ಟರ್ ಹಾಕುವಾಗ ತೊಂದರೆ ಆಗ್ತದೆ, ಡ್ರಿಪ್ಪರ್ ಬ್ಲಾಕ್ ಆಗ್ತದೆ, ಮೇಂಟೆನೆನ್ಸ್ ಕಷ್ಟ ಆಗ್ತದೆ. ಈ ಥರ ರೋಲ್ ಮಾಡಿಟ್ರೆ ನಮಗೆ ಅದರ ರಿಪೀಟೆಡ್ ಮೇಂಟೆನೆನ್ಸ್ ಈಸಿ ಆಗ್ತದೆ. ಕೈಯಲ್ಲಿ ಮಡಿಸ್ತಾ ಮಡಿಸ್ತಾ ಎಂತ ಆಗ್ತಾ ಇತ್ತು, ನಮಗೆ ಕೈ ನೋವು ಬರ್ತಾ ಇತ್ತು, ಮತ್ತು ಕೆಲಸವೂ ತುಂಬ ಲೇಟ್ ಆಗ್ತಾ ಇತ್ತು. ಸಾಧಾರಣ 1000 ಮರ ಇರುವ ಈ ತೋಟಕ್ಕೆ ಲ್ಯಾಟ್ರಲ್ ಪೈಪನ್ನು ರೋಲ್ ಮಾಡಲಿಕ್ಕೆ 3 ದಿನ ಬೇಕಾಗ್ತಿತ್ತು ನಮ್ಮ ಇಬ್ಬರು ಹುಡುಗರಿಗೆ, ನಾನು ಮತ್ತು ನನ್ನ ಹುಡುಗ ಇಬ್ಬರಿಗೂ ಕೂಡ. ಸೊ ಇದು ತುಂಬ TDS job ಅನ್ನಿಸ್ತಾ ಇತ್ತು. ಆದಷ್ಟು ಇದನ್ನ ಎಂತ ಲೇಬರ್ ಫ್ರೆಂಡ್ಲಿ ಅಥವಾ ಫಾರ್ಮರ್ ಫ್ರೆಂಡ್ಲಿ ಆಗಿ ಕನ್ವರ್ಟ್ ಮಾಡಬೇಕಂತ ಯೋಚನೆ ಮಾಡ್ತಾ ಇದ್ದೆ. ಆ ಸಮಯದಲ್ಲಿ ನಂಗೊಂದು ಐಡಿಯಾ ಬಂತು. ನಾನು ಬೆಂಗಳೂರಲ್ಲಿ ಕೆಲಸದಲ್ಲಿದ್ದಾಗ ನನ್ನ ಕಂಪನಿಯಲ್ಲಿ ಒಂದು ಹಗ್ಗವನ್ನು ಮಾಡಿಸ್ಲಿಕ್ಕೆ ಒಂದು ಸಾಧನ ನಾವು ಮಾಡ್ಕೊಂಡಿದ್ವಿ. ಅದೇ ಥರ ಇದಕ್ಕೆ ಯಾಕೆ ಮಾಡಬಾರ್ದು ಅಂತ ಯೋಚನೆ ಮಾಡ್ತಾ ಇದ್ದೆ. ಆ ಸಮಯದಲ್ಲಿ ನನಗೆ ಹೊಳೆದದ್ದು ಇದು ಐಡಿಯಾ. ಇದನ್ನು ಇನ್ನು ಫೈನ್ ಟ್ಯೂನ್ ಮಾಡಬೇಕು, ಬಟ್ ಆಲ್ಮೋಸ್ಟ್ ಈಗ ನನಗಂತೂ ತುಂಬ ಫ್ರೆಂಡ್ಲಿಯಾಗಿ ಆಗ್ತಾದೆ. ಸಾಧಾರಣ ಒಂದೇ ದಿನದಲ್ಲಿ ಎಲ್ಲ ಪೈಪನ್ನು ಮಾಡಿಸ್ಲಿಕ್ಕೆ ಆಗ್ತದೆ. ನೋಡಿ, ಒಂದು ಸಿಂಪಲ್ ಟೂಲ್ ಇದೆ ಇದು. ಇದರಲ್ಲಿ ಸಾಧಾರಣ 1,000 ರೂಪಾಯಿ ಆಗುವಷ್ಟು ಐಟಮ್ಸ್ ಇದೆಯಷ್ಟೇ. ಸೊ ಇದರನ್ನ ನಾನು ಎಂತ ಮಾಡಿದೆ, ನಾನು ಲೋಕಲ್ ವೆಲ್ಡರ್ಗೆ ಐಡಿಯಾ ಕೊಟ್ಟೆ, ಹೀಗೀಗೆ ಮಾಡಬಹುದಾ ಒಂದು ಅಂತ. ನನಗೆ ಮೇನ್ ಇಂಟೆನ್ಷನ್ ಪರ್ಪಸ್ ಏನು ಅಂತ ಹೇಳಿದೆ, ಹೇಗೆ ಆಗಬೇಕು ನನಗೆ ಅಂತ. ಸೊ ಇದರಲ್ಲಿ ನಾನು ಉಪಯೋಗ ಮಾಡಿದಂತಹ ಐಟಮ್ಸ್ ಎಂತ ಅಂದರೆ ಕಬ್ಬಿಣದ ಎಲ್ ಆ್ಯಂಗಲ್ಸು ಮತ್ತು ಕಬ್ಬಿಣದ ರಾಡು. ಕಬ್ಬಿಣದ ರಾಡು 4 ಉಪಯೋಗ ಮಾಡಿದ್ದೇನೆ ಇಲ್ಲಿ. ಇಲ್ಲಿ ಬೇಕಾದರೆ ಜಾಸ್ತಿಯೂ ಮಾಡ್ಕೋಬಹುದು, ಜಾಸ್ತಿ ಮಾಡಿದಷ್ಟು ಉತ್ತಮ. ಸಿಂಪಲ್ ಆಗಿ ಈಗ 4 ರಾಡ್ಸ್ ಮಾಡಿದ್ದೇನೆ, ಮತ್ತು ಒಂದು ಹ್ಯಾಂಡಲ್ ಯೂಸ್ ಮಾಡಿದ್ದೇನೆ.
ತಿರುಗಲಿಕ್ಕೆ ಈ ಥರ. ಸೊ ಇಲ್ಲಿ ಬೇರಿಂಗ್ ಅಂತ ಕೊಡಲಿಲ್ಲ, ಜಸ್ಟ್ ಒಂದು ರೌಂಡ್ ಶೇಪದು ಪಟ್ಟಿ ಕೊಟ್ಟು ಅಲ್ಲಿ ಹೀಗೆ ತಿರುಗುವಾಗ ಮಾಡಿದ್ದೇನೆ. ಇದಕ್ಕೆ ಗ್ರೀಸ್ ಹಾಕೊಳ್ತೇನೆ ಪ್ರತಿ ವರ್ಷ ಕೆಲಸ ಮಾಡುವಾಗ. ಸೊ ಈ ಥರ ನೋಡಿ, ಇಲ್ಲಿ ಹ್ಯಾಂಡಲ್ ನೋಡಿ ಈ ಥರ ಟರ್ನ್ ಆಗಬೇಕು. ಈ ಥರದ್ದೊಂದು ಇದು ಕೊಟ್ಟಿದ್ದೇನೆ ಹ್ಯಾಂಡಲ್ ಒಳಗಡೆಗೆ. ನೋಡಿ, ನಾವು ಹೀಗೆ ತಿರುಗಿಸುವಾಗ ಇಲ್ಲಾಂದ್ರೆ ನಮ್ಮ ಕೈ ಇಲ್ಲಿ ತಿರುಗಿ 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 ಕೈ ಗಾಯ ಆಗ್ತದೆ. ಅದನ್ನು ಅವಾಯ್ಡ್ ಮಾಡಲಿಕ್ಕೆ ನೋಡಿ ಹೀಗೆ ತಿರುಗುವಾಗ ಇದು ಹೀಗೆ ಒಟ್ಟಿಗೆ ತಿರುಗ್ತದೆ. ಸೊ ಈ ಥರ ಇಲ್ಲಿ ಮೇನ್ ಇಂಪಾರ್ಟೆಂಟಾಗಿ ನಾವು ಗಮನಿಸಬೇಕಾಗಿರೋದು, ಕಬ್ಬಿಣದ್ದು ರಾಡ್ ಅಂತ ಕೊಟ್ಟಿದ್ದೇನಲ್ವಾ, ಇದು ಸ್ಟ್ರೈಟ್ ಇರಬಾರ್ದು ಹೀಗೆ, ಅಥವಾ ಹೀಗೂ ಅಗಲಕ್ಕೂ ಇರಬಾರ್ದು. ಇದು ಇಲ್ಲಿ ಹೀಗಿದ್ದು ಸ್ವಲ್ಪ ಇಲ್ಲಿ ಡೌನ್ಗೆ ಹೀಗೆ ಕರ್ವ್ ಆಗಿರಬೇಕು. ಈ ಎರಡು ಇದು ನೋಡಿ ಹೀಗಿರಬೇಕು. ಇದು ಸ್ಟ್ರೈಟ್ ಇರಬಾರ್ದು ಹೀಗೆ, ಅಥವಾ ಹೀಗೂ ಅಗಲಕ್ಕೂ ಇರಬಾರ್ದು. ಇದನ್ನ ಹೀಗೆ ಟುವರ್ಡ್ಸ್ ಈ ಥರ ಬೆಂಡ್ ಇರಬೇಕು. ಈ ಎರಡು ನೋಡಿ ಆ್ಯಂಗಲ್ ನೋಡಿ ಹೀಗೆ ಬೆಂಡ್ ಆಗಿದೆ. ಇಲ್ಲಿ ಬೆಂಡ್ ಆಗಿ ಇಲ್ಲ ಅಂದರೆ ವೆಲ್ಡ್ ಮಾಡುವಾಗಲೇ ಅದನ್ನ ಪ್ಲ್ಯಾನ್ ಮಾಡ್ಕೋಬೇಕು. ಇದನ್ನ ವೆಲ್ಡ್ ಮಾಡುವಾಗ ಸ್ವಲ್ಪ ಹೀಗೆ ಬೆಂಡ್ ಇರಬೇಕು. ಇದು ಎರಡು ನೋಡಿ, ಇದು ಅಷ್ಟೇ ಹೀಗೆ ಪ್ರತಿಯೊಂದು ಕೂಡ ಇಲ್ಲಿ ಅಗಲಕ್ಕಿದ್ದು ಹೋಗ್ತಾ ಸ್ವಲ್ಪ ಟುವರ್ಡ್ಸ್ ಡೌನ್ ಇರಬೇಕು ಹೀಗೆ. ಸೊ ಈ ಥರ ವೆಲ್ಡ್ ಮಾಡಿ ನಾನು ಅದನ್ನ ತರಿಸಿದೆ. ತರಿಸಿ ಇಲ್ಲಿ ಟ್ರಯಲ್ ನೋಡಿದೆ, ತುಂಬ ಸುಲಭ ಅಂತ ಅನ್ನಿಸ್ತು. ಸಾಧಾರಣ ಒಂದು ಲೈನು 30 ಮರದ್ದು ಮಡಿಸ್ಲಿಕ್ಕೆ 10 ನಿಮಿಷ ಆದರೂ ಬೇಕಾಗ್ತಿತ್ತು ನಮಗೆ ನಿಧಾನಕ್ಕೆ ಅದು ರೋಲ್ ಮಾಡಿಕೊಂಡು. ಇದರಲ್ಲಾದರೆ ಸಾಧಾರಣ 1 ನಿಮಿಷದಲ್ಲಿ ರೋಲ್ ಮಾಡಿ ಆಗ್ತದೆ. ಈಗ ಇದನ್ನು ಮಾಡೋದು ಹೇಗೆ ಅಂತ ನೋಡುವ. ನಮ್ಮ ತೋಟದಲ್ಲಿ ಸಾಧಾರಣ ಸಬ್ಲೈನ್ ನೋಡಿ ಇಲ್ಲಿ ಹೋಗಿದೆ, ಇಲ್ಲಿ ಒಂದು ಸಬ್ಲೈನ್ ಹೋಗಿ ಆ ಕಡೆಗೆ ಒಂದು ಲ್ಯಾಟ್ರಲ್ ಹೋಗಿದೆ, ಈಚೆ ಎಂಡಿಗೆ ಒಂದು ಲ್ಯಾಟ್ರಲ್ ಪೈಪ್ ಹೋಗಿದೆ. ಸಾಧಾರಣ ಈ ಸಬ್ಲೈನ್ ಹೋಗಿರುವ ಜಾಗದಲ್ಲಿ ನಾವು ಈ ಟೂಲನ್ನು ಇಟ್ಕೋಬೇಕು. ಈಗ ಸಬ್ಲೈನ್ ಹೋದ ಜಾಗದಲ್ಲಿ ಇದನ್ನ ಇಲ್ಲಿ ಹೀಗೆ ಇಟ್ಟೆ. ನೆಕ್ಸ್ಟ್ ಎಂತ ಮಾಡಬೇಕು, ಲ್ಯಾಟ್ರಲ್ ಪೈಪ್ ಮೇಲೆ ಹುಲ್ಲು ಬೆಳೆದಿದ್ರೆ ಕತ್ತಿ ತಗೊಂಡು ಅದನ್ನ ಬಿಡಿಸ್ತಾ ಹೋಗಬೇಕು ಕೊನೆಯವರೆಗೆ. ಸಾಧಾರಣ ಮೇ ಜೂನಲ್ಲಿ ಅಷ್ಟು ಹುಲ್ಲು ಇರುವುದಿಲ್ಲ, ನಮಗೆ ತೊಂದರೆ ಆಗೋದಿಲ್ಲ. ಆಚೆ ಕೊನೆಗೆ ಹೋಗಿ ಲ್ಯಾಟ್ರಲ್ ಪೈಪ್ ಎಂಡ್ ಕ್ಯಾಪ್ ಇದೆಯಲ್ಲ ನೋಡಿ, ಇದು ಆಚೆ ಕೊನೆಯಲ್ಲಿರ್ತದೆ ಈ ಎಂಡ್ ಕ್ಯಾಪ್ ಪಾರ್ಟ್. ಈ ಎಂಡ್ ಕ್ಯಾಪ್ ಪಾರ್ಟನ್ನು ಅಲ್ಲಿಂದ ತಗೊಂಡು ಬಂದು ಇಲ್ಲಿಡಬೇಕು. ಇಲ್ಲಿ ಇಟ್ಟು ಈ ಎಂಡ್ ಕ್ಯಾಪ್ ಪಾರ್ಟನ್ನು, ಇದು ಬಿಗಿನಿಂಗ್ ಪಾಯಿಂಟ್ ಸಬ್ಲೈನ್ ಹತ್ರ, ಈ ಎಂಡು ಆಚೆ ಕೊನೆಯ ಮರದ ಹತ್ರ ಇರ್ತದೆ, ಅದನ್ನ ತಂದು ಹೀಗೆ ನೋಡಿ ಇಲ್ಲಿಗೆ ತಂದು, ಇಲ್ಲಿಗೆ ತಂದು ಇಲ್ಲಿ ನೋಡಿ ಈ ಇದರಲ್ಲಿ ಈ ಎಂಡ್ ಕ್ಯಾಪ್ ಪಾರ್ಟನ್ನು ಯಾವ್ದಾದ್ರು ಒಂದನ್ನು ಇಲ್ಲಿಗೆ ಹೀಗೆ ಹಿಡಿದ್ರೆ ಆಯಿತು. ಹೀಗೆ ಈ ಯಾವ್ದಾದ್ರು ಒಂದು ರಾಡಿಗೆ, ಯಾವ ರಾಡಿಗೆ ಬೇಕಿದ್ರೂ ನೀವು ಇದನ್ನ ಸಿಕ್ಕಿಸ್ಬೋದು. ಸಣ್ಣಕ್ಕೆ ಹೀಗೆ ಸಿಕ್ಸಿದ್ರೆ ಆಯಿತು. ಸಿಕ್ಕಿಸಿ ಆದಮೇಲೆ ನೋಡಿ ಕೈಯಲ್ಲಿ ಹೀಗೆ ಹಿಡೀತು, ಇದನ್ನ ರೋಲ್ ಮಾಡ್ತಾ ಹೋಯ್ತು. ಭಾರಿ ಸುಲಭ ಆಗ್ತದೆ ನೋಡಿ. ಒಂದು ಕೈ ಹೀಗೆ ಹಿಡ್ಕೋಬೇಕಾಗ್ತದೆ ಇಲ್ಲಿ, ಇಲ್ಲಾಂದ್ರೆ ಅಲ್ಲಿ ಜಾರ್ತದೆ ಪೈಪ್ ನೋಡಿ.
ಸಿಂಪಲ್, ಇಡೀ 30 ಮರದ ಲ್ಯಾಟ್ರಲ್ ಪೈಪ್ ರೋಲ್ ಆಗಿ ಆಯಿತು. ಸಾಧಾರಣ ಒಂದು ನಿಮಿಷವೂ ತಗೊಂಡ್ಲಿಲ್ಲ, 30 ಸೆಕೆಂಡಲ್ಲಿ ರೋಲ್ ಆದಾಗ ಆಯಿತು. ಸೊ ಈ ಥರ ಒಂದು ಲೈನ್ದು ರೋಲ್ ಮಾಡಿ ಆದ ತಕ್ಷಣ ಎರಡು ಪ್ಲಾಸ್ಟಿಕ್ ದಾರ ತಗೊಂಡು ಇದನ್ನ ಟೈ ಮಾಡಬೇಕು ಅಪೋಸಿಟ್ ಡೈರೆಕ್ಷನಲ್ಲಿ. ನೋಡಿ, ಈ ಎರಡು ಆ್ಯಂಗಲ್ ಇದೆ, ಈ ಎರಡು ಆ್ಯಂಗಲ್ ಮಧ್ಯೆ ಒಂದು ಟೈ ಮಾಡ್ತೇನೆ, ಮತ್ತೆ ಆಚೆ ಟೈ ಮಾಡ್ತೇನೆ. ಒಳಗಡೆಯಿಂದ ಈಗ ಹಾಕ್ತೀವಿ ಆ್ಯಂಗಲ್ ಮಧ್ಯೆ. ಒಂದು, ನೆಕ್ಸ್ಟು ಅದರ ಕೆಳಗಡೆ ಇಲ್ಲಿಯೂ ಮಾಡ್ಕೋಬೋದು ನಾವು, ಇಲ್ಲಿಯೂ ಮಾಡ್ಕೋಬೋದು. ಬಟ್ ಅಪೋಸಿಟ್ ಡೈರೆಕ್ಷನಲ್ಲಿ ಮಾಡಿದ್ರೆ ಲ್ಯಾಟ್ರಲ್ ರೋಲ್ ಮತ್ತೆ ಬಿಚ್ಚುವ ಚಾನ್ಸಸ್ ಇರೋದಿಲ್ಲ. ಸೊ ಈಗ ನನಗೆ ಟೈ ಮಾಡಿಯೂ ಆಯಿತು. ನೆಕ್ಸ್ಟ್ ಎಂತ ಮಾಡಬೇಕು ಅಂದರೆ ಜಸ್ಟ್ ಪುಷ್ ಅಪೋಸಿಟ್ ಸೈಡ್, ಯಾವ್ದಾದ್ರು ಎರಡು ಅಪೋಸಿಟ್ ಸೈಡಿಂದ ಪುಷ್ ಮಾಡಿದ್ರೆ ಈ ಲ್ಯಾಟ್ರಲ್ ರೋಲ್ ಹೊರಗಡೆ ಬರ್ತದೆ. ನೋಡಿ, ಇಷ್ಟು ಪುಷ್ ಮಾಡಿದ್ರೆ ಆಯಿತು, ಲ್ಯಾಟ್ರಲ್ ರೋಲ್ ಹೊರಗಡೆ ಬಂತು. ಇನ್ನು ಇದನ್ನು ನೋಡಿ, ಹೀಗೆ ಪುಷ್ ಮಾಡಬೇಕಾದ್ರೆ ಹೊರಗಡೆ ಬರಬೇಕು ಅಂದರೆ ಈ ಕಬ್ಬಿಣ ರಾಡು ಬೆಂಡ್ ಇರಬೇಕು. ನಾನು ಆಗ ಹೇಳಿದಾಗೆ ಇದು ಸ್ಟ್ರೈಟ್ ಇದ್ದು ಅಥವಾ ಓಪನ್ ಸೈಡ್ ಅಗಲ ಇದ್ದರೆ ನಮ್ಗೆ ಪುಷ್ ಮಾಡಿದಾಗ ಹೊರಗಡೆ ಬರೋದಿಲ್ಲ, ಕಷ್ಟ ಆಗ್ತದೆ. ಇದು ಹೀಗೆ ಬೆಂಡ್ ಇದ್ದರೆ ಸುಲಭದಲ್ಲಿ ಬರ್ತದೆ. ನೋಡಿ, ಈಗ ಬಂತು ಹೊರಗಡೆ. ಇನ್ನು ಇದನ್ನ ತೆಗೆದು ಈ ಮರದ ಹತ್ರ ಬೇಕಿದ್ರೂ ಇಡ್ಬೋದು, ನಿಮಗೆ ಬೇಕಾದಲ್ಲಿ ಇಡ್ಬೋದು. ಹೀಗೆ ರೋಲ್ ಮಾಡಿ ಇಟ್ಟರೆ ಆಯಿತು, ಕೆಲಸ ಫಿನಿಶ್. ನೋಡಿದ್ರಲ್ವ ಫ್ರೆಂಡ್ಸ್, ಇತ್ತೀಚಿನ ದಿನಗಳಲ್ಲಿ ಕೆಲಸಗಾರರ ಅಭಾವ ಜಾಸ್ತಿ ಇದ್ದಾಗ ನಾವು ಹಾರ್ಡ್ ವರ್ಕಿಗಿಂತ ಸ್ಮಾರ್ಟ್ ವರ್ಕಿನ ಹತ್ರ ಸಾಗಬೇಕಾಗ್ತದೆ. ಸ್ಮಾರ್ಟ್ ವರ್ಕ್ ಮಾಡಲಿಲ್ಲ ಅಂದರೆ ಕೆಲಸಗಳು ನಿಧಾನಕ್ಕೆ ಸಾಗ್ತದೆ. ಈ ಲ್ಯಾಟ್ರಲ್ ಪೈಪನ್ನು ನಾವು ಮಡಿಸುವಾಗ ಗಮನಿಸಬೇಕಾದ ಒಂದು ಅಂಶ ಎಂತ ಅಂದರೆ, ನೋಡಿ, ಈ ಥರ ಲ್ಯಾಟ್ರಲ್ ಪೈಪ್ ಮಡಿಸುವಾಗ ಇಲ್ಲಿ ನೋಡಿ ಈ ಪಾರ್ಟ್ ಬೆಂಡ್ ಆಗಿದೆ. ಸಾಧಾರಣವಾಗಿ ಈ ಪಾರ್ಟ್ ಬೆಂಡ್ ಆಗಬಾರ್ದು ಅಂತ ಹೇಳ್ತಾರೆ. ಈ ಥರ ಲ್ಯಾಟ್ರಲ್ ಬೆಂಡ್ ಆದರೆ ಎಂತ ಆಗೋದಿಲ್ಲ, ನೆಕ್ಸ್ಟ್ ಟೈಮ್ ನಾವು ಬಿಡಿಸಿ ನೀರು ಕೊಟ್ಟಾಗ ಅಲ್ಲಿ ಓಪನ್ ಆಗ್ತದೆ. ಬಟ್ ಎಂತ ಆಗ್ತದೆ, ಸಾಧಾರಣ ಈ ಲ್ಯಾಟ್ರಲ್ ಪೈಪಿನ ವಯಸ್ಸಿರುವುದು 10 ವರ್ಷ ಅಂತ ಕಂಪನಿ ಹೇಳೋದು. ಸಾಧಾರಣ 5-6 ವರ್ಷ ಆದಮೇಲೆ ಈ ಥರ ಬೆಂಡಾದ ಪಾರ್ಟ್ ಹಾರ್ಡ್ ಆಗುವ ಚಾನ್ಸಸ್ ಇರ್ತದೆ, ಹಾರ್ಡ್ ಆಗಿ ಅಲ್ಲಿ ಅದು ಕ್ರ್ಯಾಕ್ ಬರುವ ಚಾನ್ಸಸ್ ಇರ್ತದೆ. ಸೊ ಲ್ಯಾಟ್ರಲ್ ಪೈಪ್ ನಮಗೆ ಸಾಧಾರಣ 5 ವರ್ಷ ಲೈಫ್ ಬಂದರೆ the best, ಎಂಥ ತೊಂದರೆಯೂ ಆಗೋದಿಲ್ಲ. ಸೊ ಈ ಥರ ಆಗಬಾರ್ದು ಅಂದರೆ ಇದರಲ್ಲಿ ಒಂದು ಅಪ್ಗ್ರೇಡ್ ಮಾಡ್ಬೋದು. ಹೇಗೆ ಅಂತ ಹೇಳಿದ್ರೆ, ಬಟ್ ಇದರ ಟೂಲ್ ವೆಯ್ಟ್ ಜಾಸ್ತಿ ಆಗ್ತದೆ. ಇದನ್ನ ಈಗ ನೋಡಿ ಒಬ್ಬನೇ ಕೈಯಲ್ಲಿ ತಗೊಂಡು ಹೋಗ್ಬೋದು, ಎಲ್ಲಿಗೆ ಹೋಗೋದಾದ್ರೂ ಇಷ್ಟು ಈಸಿಯಾಗಿರ್ತದೆ. ಸೊ ನಾನು ಒಬ್ಬನೇ ಇದನ್ನ ಹ್ಯಾಂಡಲ್ ಮಾಡ್ಬೋದು. ನಾವು ಆದಷ್ಟು ಇದರ ವೆಯ್ಟ್ ಕಮ್ಮಿ ಮಾಡಬೇಕು. ಬಟ್ ಇಲ್ಲಿ ಆ ಥರ ಆಗಬಾರ್ದು ಅಂದರೆ ಎಂತ ಮಾಡ್ಬೋದು ಅಂದರೆ, ನೋಡಿ ಈ ಪಾರ್ಟಿಗೆ ಇಷ್ಟು ದೂರದಲ್ಲಿ ಇಟ್ಟಿದ್ದೇನೆ ನಾನು, ಸಾಧಾರಣ 1 ಫೀಟ್ ಅಡಿಯಲ್ಲಿ ಅಂತರ ಇಟ್ಟಿದ್ದೇನೆ ಪ್ರತಿಯೊಂದಕ್ಕೂ. ಇದರ ಅಂತರ ಕಮ್ಮಿ ಮಾಡಿ ಇಲ್ಲಿ ಹತ್ತಿರ ಹತ್ತಿರ ಪೈಪನ್ನು ಹಾಕ್ಬೋದು ಒಂದು. ಇನ್ನೊಂದು, ಇದರ ಬದಲು ಒಳ್ಳೆಯ ಕ್ವಾಲಿಟಿಯ CPVC ಪೈಪನ್ನು ಕೂಡ ಯೂಸ್ ಮಾಡ್ಬೋದು. ಸಣ್ಣ CPVC pipe ಅದನ್ನು ಕೂಡ ಯೂಸ್ ಮಾಡಿ ಹತ್ತಿರ ಈ ಇಂಥ ಕಬ್ಬಿಣದ ರಾಡನ್ನು ಹತ್ತಿರ ಹತ್ತಿರ ಇಟ್ಟರೆ ಆ ಥರದ ಇಂಥ ಫೋಲ್ಡ್ ಆಗೋದನ್ನ ನಾವು ಅವಾಯ್ಡ್ ಮಾಡ್ಬೋದು. ಈಗ ಸದ್ಯಕ್ಕೆ ನನಗೆ ಅದರ ಅವಶ್ಯಕತೆ ಇಲ್ಲ, ನಾನು ಇದರಲ್ಲೇ ಮ್ಯಾನೇಜ್ ಮಾಡ್ತಾ ಇದ್ದೇನೆ. ಸೊ ಇನ್ನೂ ಇದೇ ತರಹ ಹೊಸ ಹೊಸ ಐಡಿಯಾಗಳು ನಿಮ್ಮ ಮನಸ್ಸಲ್ಲಿದ್ದರೆ ದಯವಿಟ್ಟು ಈ ವಿಡಿಯೋದಲ್ಲಿ ಕಮೆಂಟ್ ಮಾಡಿ, ನಾನು ಇದನ್ನ ಅಪ್ಗ್ರೇಡ್ ಮಾಡಲಿಕ್ಕೆ ಪ್ರಯತ್ನ ಪಡ್ತೇನೆ. ಸೊ ಇದಾಗಿತ್ತು ಫ್ರೆಂಡ್ಸ್ ಇಂದಿನ ಎಪಿಸೋಡ್. ಇದೇ ತರಹದ ಹೊಸ ಹೊಸ ಐಡಿಯಾ, ಹೊಸ ಹೊಸ ಎಕ್ಸ್ಪೀರಿಯನ್ಸನ್ನು ಇನ್ನು ಮುಂದಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ಹಂಚಿಕೊಳ್ತೇನೆ. ಅಲ್ಲಿಯವರೆಗೂ ಕಾಯಿರಿ. ನಮ್ಮ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.